ಶರಣು ಶರಣಾರ್ಥಿಗಳು. ಜಗದಗಲ ಮುಗಿಲಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಾಣ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ಕೂಡಲ ಸಂಗಮ ದೇವಯ್ಯ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ. ಈ ಬ್ರಹ್ಮಾಂಡದ ವಿಸ್ತಾರವೆಷ್ಟು ಅಂತಂದರೆ ಜಗದ ಅಗಲ ಮುಗಿಲಿನಿಂದ ಆಚೆಗೆ ಆ ಮಿಗಿಲು ಎಷ್ಟು ಅಂತ ಹೇಳಕ್ಕಾಗೋದಿಲ್ಲ. ಆಮೇಲೆ ಪಾತಾಳ, ಆಳ ಪಾತಾಳ ಎಷ್ಟು 14 ಲೋಕಗಳಿದೆಯಲ್ಲ ಅದನ್ನು ದಾಟಿ ಕೆಳಗಡೆಗೆ ಆ ಭಗವಂತನ ಚರಣಗಳು, ಕಾಲಿದೆ, ಪಾದಗಳಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಬ್ರಹ್ಮಾಂಡದಿಂದ ಅತ್ತತ್ತ ಎಷ್ಟು ಕಾಸ್ಮಾಸ್ ತುಂಬ ಇರುವಂಥ ನಕ್ಷತ್ರ ಮಂಡಲಗಳನ್ನು ದಾಟ್ಕೊಂಡು ಅಲ್ಲಿವರೆಗೂ ನಿಮ್ಮ ಮುಕುಟ, ಶ್ರೀ ಮುಕುಟ ಇದೆ, ತಲೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಅಪ್ರಮಾಣ, ಅದು ಎಷ್ಟಿದೆ ಅಂತ ಪ್ರಮಾಣ ಮಾಡಿ ಹೇಳೋಕ್ಕಾಗಲ್ಲ. ಅಗಮ್ಯ, ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಇನ್ಫಿನಿಟಿವರೆಗೂ ಇರುವಂಥದ್ದು. ಅಗೋಚರ, ಕಣ್ಣಿಗೆ ಕಾಣದೇ ಇರುವಂಥ ಅಗೋಚರ ಅಂದರೆ ಅಣು ಕಣು ತೃಣಗಳಲ್ಲಿ ಮಾತ್ರ ಅಷ್ಟೇ ಅಲ್ಲ, ಇಡೀ ಬ್ರಹ್ಮಾಂಡದಿಂದ ಎಲ್ಲ ಕಡೆಗೂ ಕಾಣದ ಹಾಗೆ ಇರುವಂಥದ್ದು ಇಂಥ ಅಪ್ರತಿಮವಾದಂಥ ಲಿಂಗ ಎಷ್ಟು ವಿಶ್ವವ್ಯಾಪಿಯಾಗಿದೆ ಅಂತ ತಿಳಿಸ್ತಾ ಕೊನೆಗೆ ಹೇಳ್ತಾರೆ, ಅಷ್ಟು ವಿಶ್ವವ್ಯಾಪಿಯಾಗಿರುವಂಥ ಅದ್ಭುತವಾದಂಥ ಲಿಂಗ ನೀವು ಮಿನಿಯೇಚರ್ ಆಗಿ, ಒಂದು ಪುಟಾಣಿ ಚಿಕ್ಕದಾಗಿ, ಕೈಯಲ್ಲಿ ಚುಳುಕಾಗಿ ಇಷ್ಟಲಿಂಗ ಆಗಿ ಬಂದಿದ್ದೀರಲ್ಲ, ನಾನು ಇದಕ್ಕೇನನ್ಬೇಕು ಅಂತ BASAVANNAನವ್ರು ಹೇಳ್ತಾರೆ. ಅಂದರೆ ಇಲ್ಲಿ ನಿರ್ಗುಣವಾದಂಥ ನಿರಾಕಾರವಾದಂಥ ನಿರ್ಮಲ ಭಗವಂತನನ್ನು ಬಿಂಬಿಸುವಂಥ ಸಾಕಾರವಾದಂಥ ಸಗುಣ ಮೂರ್ತಿಯಾದಂಥ ಲಿಂಗವನ್ನು ಪರಿವರ್ತನೆ ಮಾಡ್ತಾರೆ. ಅಂದರೆ ನಾವು ನಿಜವಾಗ್ಲೂ ಪ್ರಾರ್ಥನೆ ಮಾಡ್ತಾ ಇರೋದು ಈ ಅಗಮ್ಯ ಅಗೋಚರವಾದಂಥ ಕಣ್ಣಿಗೆ ಕಾಣದೇ ಇರುವಂಥ ಭಗವಂತನನ್ನು ಕಣ್ಣಿಗೆ ಗೋಚರ ಆಗುವ ಹಾಗೆ ಒಂದು ಸಾಕಾರ ಮೂರ್ತಿಯಾಗಿ ಇಷ್ಟಲಿಂಗವಾಗಿ ಪರಿವರ್ತಿಸಿ ಅದನ್ನು ಪುಟ್ಟದಾಗಿ ಬ್ರಹ್ಮಾಂಡದಂಥ ಆ ಲಿಂಗವನ್ನು ಪುಟ್ಟದಾಗಿ ಕೈಯಲ್ಲಿಟ್ಕೊಂಡು ನಾವು ಪೂಜೆ ಮಾಡೋದನ್ನು ನೋಡಿದರೆ BASAVANNAನವರ ಆ ಪ್ರಜ್ಞೆ, ಅವರ ಪರಿಕಲ್ಪನೆ ಅದ್ಭುತ ಅಂತ ಅಂದ್ಕೊಳ್ಬೋದು. ಹಾಗಾಗಿ ಬನ್ನಿ ನಾವೆಲ್ಲರೂ ಇಷ್ಟಲಿಂಗ ಪೂಜೆ ಮಾಡಿಕೊಂಡು ಬ್ರಹ್ಮಾಂಡದಲ್ಲಿ ಶಿವನನ್ನು ಎಲ್ಲ ಕಡೆಗೂ ಕಾಣೋಣ. ಶರಣು ಶರಣಾರ್ಥಿ.